ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮ್ಯಾಂಗ್ಳೂರ್ ಸ್ಪೆಷಲ್ ನೀರು ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಈ ನೀರು ದೋಸೆನ ಮಾಡ್ಕೋಬೋದು. ಬ್ರೇಕ್ಫಾಸ್ಟ್ಗೋಸ್ಕರ ತುಂಬ ಈಸಿಯಾಗಿರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಹಾಗೆ ಯಾರ್ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ತುಂಬ ಈಸಿ ರೆಸಿಪಿನ ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಪಾತ್ರೆಗೆ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ನೀವು ಸೊಸೈಟಿ ಅಕ್ಕಿನೂ ಬೇಕಾದರೆ ತೊಗೋಬೋದು. ಸೊ ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡು ಅದನ್ನು 3 ಟೈಮ್ ನಾನಿಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಆದಮೇಲೆ ಅದು ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು 4 ಅವರ್ಸ್ ನಾನಿಲ್ಲಿ ನೆನೆಯೋಕ್ಕೆ ಬಿಟ್ಟಿದ್ದೀನಿ ಅಕ್ಕಿನ. ಸೊ 4 ಅವರ್ಸ್ ಆದಮೇಲೆ ಇದು ತುಂಬ ಚೆನ್ನಾಗಿ ನೆಂದಿರುತ್ತೆ. 4 ಅವರ್ಸ್ ಸಾಕಾಗುತ್ತೆ. ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಇದು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಎಲ್ಲ ನೀರನ್ನು ತೆಗೆದ್ಬಿಟ್ಟು ಇದಕ್ಕೆ ನಾನು ಈ ಅಕ್ಕಿ ನೆಂದಿರೋ ಅಕ್ಕಿನ ನಾನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ನೀರನ್ನ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಬರೀ ಅಕ್ಕಿನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಸೊ ನೀರು ಎಷ್ಟು ಹಾಕಬೇಕು, ಹೇಗೆ ಹಾಕಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾವ ಗ್ಲಾಸಲ್ಲಿ ನೀವು ಅಕ್ಕಿನ ಅಳತೆ ಮಾಡಿ ತೊಗೊಂಡಿರ್ತಾರ ಒಂದು ಗ್ಲಾಸು, ಅದೇ ಗ್ಲಾಸಲ್ಲಿ 1 ಕಪ್ ಆಗುವಷ್ಟು ನಾನಿಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ದೋಸೆ ಮಾಡಬೇಕಾದ್ರೆ ಬ್ಯಾಟರ್ ಕನ್ಸಿಸ್ಟೆನ್ಸಿನೇ ವೆರಿ ಇಂಪಾರ್ಟೆಂಟು. ಸೊ ಅದಾದಮೇಲೆ 1 ಕಪ್ ನೀರು ಹಾಕ್ಕೊಂಡು ಆದಮೇಲೆ ಇದಕ್ಕೆ ನಾನು 1 ಕಪ್ ಆಗುವಷ್ಟು ಅಥವಾ ಒಂದು ಮುಷ್ಟಿ ಆಗುವಷ್ಟು ನಾನು ತೆಂಗಿನಕಾಯಿ ತುರಿನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ತೆಂಗಿನಕಾಯಿನ ನಾನಿಲ್ಲಿ ಚೆನ್ನಾಗಿ ತುರ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೊ ಇದಾದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಮಾಡ್ಕೋಬೇಕಾದ್ರೆ ಫಸ್ಟ್ ಟಿಪ್ಪು ಏನಂತಂದರೆ, ನೀವು ಗ್ರೈಂಡ್ ಮಾಡ್ಕೊಂಡು ಬಂದಿರೋ ಅಂಥ ಬ್ಯಾಟ್ರಲ್ಲಿ ಯಾವುದೇ ತರಿ ತರಿಯಾದ ಅಕ್ಕಿ ಇರಲೇಬಾರ್ದು. ಅದು ನೀರು ದೋಸೆ ಮಾಡೋಕ್ಕೆ ಬರೋದೇ ಇಲ್ಲ, ನೀರು ದೋಸೆ ಕೆಟ್ಟೋಗ್ಬಿಡುತ್ತೆ. ಸೊ ಎಷ್ಟು ಫೈನಾಗಿರ್ಬೇಕಂದ್ರೆ ಕ್ರೀಮಿ ಟೆಕ್ಸ್ಚರಲ್ಲಿರಬೇಕು, ಒಂಚೂರು ಅಕ್ಕಿ ತರಿ ಇರಲೇಬಾರ್ದು. ಸೊ ಇದು ಫಸ್ಟ್ ಟಿಪ್ಪು. ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಇಷ್ಟು ತಿಕ್ಕ ಬ್ಯಾಟ್ರಿ ಇದ್ದರೆ ನೀರು ದೋಸೆ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾವ ಅಳತೆ ನಾವು ಅಕ್ಕಿ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ನಾವು 3/4 ಗ್ಲಾಸ್ ಆಗುವಷ್ಟು ನೀರನ್ನ ನಾನು ಫಸ್ಟ್ ಇಲ್ಲಿ ಸೇರಿಸ್ಕೊಂಡಿದ್ದೆ. ಅದಾದ ಮೇಲೂ ನನಗೆ ಬ್ಯಾಟ್ರ್ ತಿಕ್ಕ ಅನಿಸಿದ್ದಕ್ಕೋಸ್ಕರ ನಾನು ಇನ್ನೂ 1/4 ಕಪ್ ಆಗುವಷ್ಟು, ಅಂದರೆ ಟೋಟಲ್ 1 ಕಪ್ಪು ಮಿಕ್ಸಿ ಮಾಡಿದ ಮೇಲೆ 1 ಕಪ್ ಆಗುವಷ್ಟು ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಸೊ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ನೀರಾಗಿದ್ದರೆ ಮಾತ್ರ ನೀರು ದೋಸೆ ಮಾಡೋಕ್ಕೆ ಸಾಧ್ಯ.
ಸೊ ಇದಾದ ಮೇಲೆ ನಾನು ಚೆನ್ನಾಗಿ ಕಾದಿರುವಂಥ ತವಾಗೆ ನಾನಿಲ್ಲಿ ನಾನ್ ಸ್ಟಿಕ್ ತವಾನ ಯೂಸ್ ಮಾಡ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ತವಾಲೆ ನೀವು ನೀರು ದೋಸೆನ ತುಂಬ ಚೆನ್ನಾಗಿ ಮಾಡ್ಬೋದು. ಇದಕ್ಕೋಸ್ಕರ ಬೇರೆ ತವಾ ಬೇಕು ಅದೆಲ್ಲ ಏನೂ ಇಲ್ಲ. ನಾನ್ ಸ್ಟಿಕ್ಕಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು ನೀವು. ಇಲ್ಲಿ ನಾನು ಈರುಳ್ಳಿನ ಒಂದು ಹಾಫ್ ಕಟ್ ಮಾಡಿ ಇಟ್ಕೊಂಡು ಅದನ್ನು ಫೋರ್ಕ್ಗೆ ಸಿಕ್ಕಿಸಿ, ಸೊ ಅದರಿಂದ ನಾನು ಆಯಿಲ್ನ ಚೆನ್ನಾಗಿ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬ್ಯಾಟ್ರ್ ತೊಗೋತಾ ಇದ್ದೀನಿ. ಇದನ್ನು ಬ್ಯಾಟರ್ನ ನೀವು ತವಾದ ಎಡ್ಜಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ಹಾಕ್ಕೊಳ್ಳೋಕ್ಕೆ. ಸೊ ನೀರು ದೋಸೆ ರೌಂಡೇ ಬರಬೇಕು ಆ ಥರ ಏನು ಇಲ್ಲ. ರೌಂಡ್ ನೀವು ಫಸ್ಟಿಗೆ ಸ್ಟಾರ್ಟಿಂಗ್ ಮಾಡೋರಾದರೆ ರೌಂಡಾಗಿ ಬರಲಿಲ್ಲ ಅಂತಂದರೂ ನೀವು ಆಮೇಲೆ ಅದನ್ನು ಶೇಪ್ನ ಕವರ್ ಮಾಡ್ಕೋಬೋದು ಈ ರೀತಿ ಸೈಡ್ ಸೈಡ್ಗೆ ಹಾಕಿ. ಸೊ ನಿಮಗೋಸ್ಕರ ನಾನು ಈ ರೀತಿ ಫಸ್ಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ನೀವು ಮಾಡಿಕೊಂಡ್ರೆ ಸಾಕು, ಅದು ರೌಂಡ್ ಶೇಪಲ್ಲಿ ಬಂದೇ ಬರುತ್ತೆ ಆಮೇಲೆ. ಸೊ ಈ ರೀತಿ ನೀವು ನೀರು ದೋಸೆನ ಈಗ ಬ್ಯಾಟರ್ನ ಈ ರೀತಿ ಚೆಲ್ಲೋ ಥರ ನೀವು ಅದನ್ನು ತವಾ ಮೇಲೆ ಹಾಕಬೇಕು. ಆವಾಗಲೇ ನೆಟ್ ಥರ ಬರೋದು ನೀರು ದೋಸೆ, ಇಲ್ಲ ಅಂತಂದರೆ ಅದು ಒಂಥರ ಚೆನ್ನಾಗೇ ಬರಲ್ಲ ನೀರು ದೋಸೆ. ಸೊ ಅದಕ್ಕೋಸ್ಕರ ಈ ರೀತಿ ಏನು ಪ್ರೊಸೀಜರ್ ತೋರಿಸಿದ್ದೀನಿ ಅದೇ ರೀತಿ ಮಾಡ್ಕೊಳ್ಳಿ. ಅದಾದ ಮೇಲೆ ಒಂದು 2 ನಿಮಿಷ ನೀವು ಒಂದು ಲಿಡ್ನ ಕವರ್ ಮಾಡಿಬಿಟ್ಟು ಆಯಿಲ್ ಏನು ಹಾಕಕ್ಕೆ ಹೋಗಬೇಡಿ. ಮೇಲ್ಗಡೆ ದೋಸೆ ಹಾಕಿದ ಮೇಲೆ ಒಂದು 2 ನಿಮಿಷ ಲಿಡ್ನ ಕವರ್ ಮಾಡಿಕೊಂಡು ಅದಾದಮೇಲೆ ಸೈಡ್ ಎಡ್ಜೆಲ್ಲ ಅದಾಗೆ ಬಿಟ್ಕೊಂಡಿರುತ್ತೆ. ಸೊ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಅದನ್ನು ತೆಗೆದ್ರೆ ಸಾಕು. ಇದನ್ನು ಮತ್ತೆ ನೀವು ಇನ್ನೊಂದು ಕಡೆ ಫ್ಲಿಪ್ ಮಾಡಿ ಹಾಕಿ ಬೇಯಿಸ್ಬೇಕು ಅನ್ನೋದೇನಿಲ್ಲ. ಸೊ ನೀರು ದೋಸೆ ಇನ್ನೊಂದು ಟಿಪ್ ಏನಂತಂದರೆ, ನೀರು ದೋಸೆ ಆವಾಗಲೇ ಬಿಸಿ ಇದ್ದಾಗಲೇ ಮಡಚ್ಬಿಟ್ರೆ ಅಂಟ್ಕೊಳ್ಳುತ್ತೆ ಅನ್ನೋದು ಸುಮಾರು ಜನಕ್ಕಿರುತ್ತೆ. ಸೊ ಈ ರೀತಿ ಒಂದು ಈಗ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ಪಾತ್ರೆ ನಿಮ್ಮ ಹತ್ರ ಇದ್ದರೆ ಅದ್ರ ಮೇಲೆ ನೀವು ಹಾಕಿ ಒಂದು ಸ್ವಲ್ಪ ಅದು ಆರಿದ ಮೇಲೆ ಅದನ್ನು ಈ ರೀತಿ ಮಡಚ್ಕೋಬೋದು. ಈ ರೀತಿ ಪಾತ್ರೆ ಇಲ್ಲ ಅಂದರೆ ಒಂದು ಪ್ಲೇಟಲ್ಲೂ ನೀವು ತೆಗೆದಿಟ್ಕೊಂಡು ಅದು ಸ್ವಲ್ಪ ಆರಿದ ಮೇಲೆ ಅದನ್ನು ಮಡಚಿಟ್ಕೊಂಡ್ರೆ ಅಂಟೋದಿಲ್ಲ. ಸೊ ಇನ್ನೂ ಒಂದು ಸಲ ನಾನು ನಿಮಗೆ ದೋಸೆ ಹಾಕೋದನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಎರಡನೇ ದೋಸೆ ಹಾಕೋದನ್ನ ನೋಡಿ. ಈ ರೀತಿ ನೀವು ಫಸ್ಟಿಗೆ ಸೈಡಿಂದ ಹಾಕ್ಕೊಂಡು ಬಂದು ಆಮೇಲೆ ಅದನ್ನು ರೌಂಡ್ ಶೇಪಾಗಿ ಮಾಡಿಕೊಂಡು ಅದನ್ನು ಅದಾದ ಮೇಲೆ 2 ನಿಮಿಷ ಈ ಥರ ಮುಚ್ಚಿಟ್ಬಿಟ್ಟು ತೆಗೆದ್ರೆ ಸೊ ನೀರು ದೋಸೆ ಆಯಿತು. ಯಾರ್ಯಾರು ನೀರು ದೋಸೆ ಮಾಡೋಕ್ಕೆ ಹೋಗಿ ಸುಮಾರು ಸಲ ಬ್ಯಾಟ್ರ್ ಹಾಳಾಗಿದೆ ಕಾಮೆಂಟ್ ಮಾಡಿ. ಯಾಕೆಂತಂದರೆ ನಾನು ಸುಮಾರು ಸಲ ಫಸ್ಟಿಗೆ ಮಾಡಬೇಕಾದ್ರೆ ಕೆಡಿಸ್ಬಿಟ್ಟಿದ್ದೆ, ಬರ್ತಾನೆ ಇರಲಿಲ್ಲ ನೀರು ದೋಸೆ. ಈ ರೀತಿ ಟಿಪ್ಸ್ನ ಯೂಸ್ ಮಾಡಿ ನೀವು ನೀರು ದೋಸೆ ಏನಾದರೂ ಮಾಡಿದರೆ 100% ಪರ್ಫೆಕ್ಟಾಗಿ ಬರುತ್ತೆ. ಸೊ ಈ ರೀತಿ ನೀವು ಟ್ರೈ ಮಾಡ್ತೀರಾ ಇದೆಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ಅಂತ ನಾನು ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮತ್ತು ವಿಡಿಯೋನ ಶೇರ್ ಮಾಡಿ. Thank you.